ಭರವಸೆಯ ಮಾತುಗಳು ಸೋತಿರುವ ಮನುಜಂಗೆ ಹರಿಸುವುದು ಹುಮ್ಮಸ್ಸು ಜೀವನದೊಳು. ಕೊರಗನ್ನು ಮರೆಸುತ್ತ ಧೈರ್ಯವನು ಚಿಮ್ಮಿಸುತ್ತ ತೆರೆಸುವುದು ಬಾಳಿನಲಿ ಹೊಸತು ಕನಸು. ಅಳುಕದೆಯೆ ಮುನ್ನಡೆಯೆ ನಂಬಿಕೆಯೆ ತಳಹದಿಯು ಬೆಳಗುತಿಹ ರವಿಯೆಮಗೆ ಸ್ಫೂರ್ತಿಯಹುದು. ಉಳಿಯ ಪೆಟ್ಟನು ಪಡೆದ ಶಿಲೆ ಮೂರ್ತಿಯಾಗುವುದು ತಿಳಿವನ್ನು ಬೆಳೆಸುತ್ತಲರಳು ನೀನು. ಸಹಜವದು ಪ್ರಕೃತಿಯಲಿ ಮಳೆ ಚಳಿಯು ಬಿರುಬಿಸಿಲು ಸಿಹಿ ಕಹಿಯು ಬೆರೆತಿಹುದು ಬಾಳಿನಲ್ಲಿ. ಸಹನೆಯಲಿ ಸಾಗುತಿರೆ ಕಾಲಚಕ್ರವು ತಿರುಗಿ ವಿಹಿತವಪ್ಪುದು ಬರುವ ದಿನಗಳಲ್ಲಿ. ಅವರಿವರ ಜೀವನಕ್ಕೆ ತುಲನೆಯನು ಮಾಡದಿರು ಸವಿಯನುಣಿಸು ನಿನ್ನ ಸಹಚರರಿಗೆ. ಅವಧಾನವಿರಿಸುತ್ತ ಸಾಧನೆಯ ಗೈಯುತ್ತ ಲವಲವಿಕೆಯನ್ನು ತಳೆ ಮನಸ್ಸಿನೊಳಗೆ.